ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕೀರ್ತನೆ ಹರಿಕಾರ ಸ್ವಂತ ಹಿತಕ್ಕಿಂತ ಸಮುದಾಯದ ಹಿತ ಮುಖ್ಯ ಎಂದು ಹೇಳಿದ ಕವಿ ಭಕ್ತ ಕನಕದಾಸರ 537ನೇ ಜಯಂತಿ ಉತ್ಸವದ ಅದ್ದೂರಿ ಮೆರವಣಿಗೆ ಹುಕ್ಕೇರಿ ಪಟ್ಟಣದ ಹಳ್ಳದಕೇರಿ ಶ್ರೀ ಅಡವಿ ಸಿದ್ದೇಶ್ವರ ಮಠದಲ್ಲಿ ಶ್ರೀ ಕನಕದಾಸರ ಭಾವಚಿತ್ರಕ್ಕೆ ಹುಕ್ಕೇರಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮೀನ್, ತಾಲೂಕಾ ದಂಡಾಧಿಕಾರಿ ಮಂಜುಳಾ ನಾಯಕ್ ಹಾಗೂ ಹಾಲುಮತ ಸಮಾಜದ ತಾಲೂಕಾ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಹಾಗೂ ಗಣ್ಯರಿಂದ ಪೂಜೆ ನೆರವೇರಿಸುವ ಮೂಲಕ ಅದ್ದೂರಿ ಮೆರವಣಿಗೆಗೆ ಚಾಲನೆ ನೀಡಿದರು. ಕನಕ ಜಯಂತಿ ಅದ್ದೂರಿ ಆಚರಣೆ, ಕೀರ್ತನೆ ಹರಿಕಾರನಿಗೆ ಸಂಭ್ರಮದ ಜಯಂತಿ. ಇದೇ ವೇಳೆ ತಹಸೀಲ್ದಾರ್ ಮಂಜುಳಾ ನಾಯಕ್, ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮೀನ್, ಹಾಲುಮತ ಸಮಾಜದ ಮುಖಂಡರಾದ ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ಶಂಕರ್ರಾವ್ ಹೆಗಡೆ ಮಾತನಾಡಿ, ಕುಲದ ಹೆಸರಿನಲ್ಲಿ ಹೊಡೆದಾಡುವವರು ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎಂದು ಪ್ರಶ್ನಿಸುವ ಮೂಲಕ ಸಮಾಜದ ಅಂಕುಡೊಂಕುಗಳಿಗೆ ಸವಾಲು ಹಾಕಿದ ಕನಕದಾಸರು ದೇಶದ ಮಹಾನ್ ಚೇತನ. ಅವರ ಸಂದೇಶಗಳು ಇಂದಿಗೂ ಪ್ರಸ್ತುತ. ಜಿಡ್ಡುಗಟ್ಟಿದ ವ್ಯವಸ್ಥೆ ವಿರುದ್ಧ ಕೀರ್ತನೆಗಳ ಮೂಲಕ ಸಮಾಜದಲ್ಲಿ ಸಂಚಲನ ಸೃಷ್ಟಿಸಿದ ಕನಕದಾಸರು ಜಾತಿ, ಧರ್ಮ, ಮತವನ್ನು ಮೀರಿದ ವ್ಯಕ್ತಿ ಎಂದು ಅಭಿಪ್ರಾಯಪಟ್ಟರು. ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದರು. ಕನಕ ಸಾಹಿತ್ಯ ಭಕ್ತಿ ಮಾರ್ಗದ್ದು. ಜ್ಞಾನ ಎಂಬ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಅಭಿವೃದ್ಧಿ ಸಾಧಿಸಬಹುದು ಎಂದು ಅವರು ಪ್ರತಿಪಾದಿಸಿದರು. ದೇಹಕ್ಕಿಂತ ಪ್ರಾಣ ಮುಖ್ಯ, ಪ್ರಾಣಕ್ಕಿಂತ ಮಾನ ಮುಖ್ಯವಾದ ದಾಸ ಕವಿ ಭಕ್ತರಾಗಿ ಬೆಳೆದು ಬಂದ ಕನಕದಾಸರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ತಹಸೀಲ್ದಾರ್ ಮಂಜುಳಾ ನಾಯಕ್, ಸಿಡಿಪಿಒ ಹೊಳೆಪ್ಪ ಎಚ್, ಹಾಲುಮತ ಸಮಾಜದ ತಾಲೂಕಾ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ಹಿರಿಯ ಮುಖಂಡರಾದ ಶಂಕರ್ರಾವ್ ಹೆಗಡೆ, ಭೀಮಸೇನ್ ಬಾಗಿ, ಸಚಿನ್ ಹೆಗಡೆ, ಬಾಬು ಕುಬಾನಗೋಳ್, ಸಿಪಿಐ ಮಹಾಂತೇಶ್ ಬಸ್ಸಾಪುರ್ ಸೇರಿದಂತೆ ಎಲ್ಲ ತಾಲೂಕಿನ ಎಲ್ಲ ಅಧಿಕಾರಿಗಳು, ಹಾಲುಮತ ಸಮಾಜದ ಮುಖಂಡರು, ಸ್ಥಳೀಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಮ್ಮ ಒಂದು ಸಂತ ಶ್ರೇಷ್ಠ ಭಕ್ತ ಕನಕದಾಸರ ಅವರ ಒಂದು ಜಯಂತಿಯನ್ನು ಅಂಗವಾಗಿ ಸಮಾರಂಭ ಹಮ್ಮಿಕೊಂಡಿದ್ವಿ. ಸೊ ಈ ಒಂದು ಸಮಾರಂಭದಲ್ಲಿ ಎಲ್ಲ ಒಂದು ಸಮಾಜದ ಮುಖ್ಯ ಬಾಂಧವರು, ಎಲ್ಲ ನಮ್ಮ ಅಧಿಕಾರಿಗಳು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಕೂಡ, ಮತ್ತೆ ನಮ್ಮ ಒಂದು ಪುರಸಭೆಯ ಅಧ್ಯಕ್ಷರು ಮತ್ತು ನಮ್ಮ ಒಂದು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾಯಿತು. ಅದೇ ತೆರನಾಗಿ ನಮ್ಮ ಒಂದು ಈ ತಾಲೂಕು ಮಟ್ಟದ ಈ ಸಮಾಜದ ಒಂದು ಮುಖ್ಯ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಎಲ್ಲ ಸಮಾಜ ಬಾಂಧವರು, ಉಪಾಧ್ಯಕ್ಷರು ಎಲ್ಲರೂ ಕೂಡ, ಎಲ್ಲರಿಗೂ ಮತ್ತೆ ನಮ್ಮ ಒಂದು ಹುಕ್ಕೇರಿ ತಾಲೂಕಿನ ಎಲ್ಲ ಗುರು ಹಿರಿಯರಿಗೆ, ಮುಖ್ಯಸ್ಥರಿಗೆ ಎಲ್ಲರೂ ಕೂಡ ನಾನೆಲ್ಲ ಸಂತ ಕನಕದಾಸ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.
ಇವತ್ತಿನ ದಿವಸ ಹುಕ್ಕೇರಿಯಲ್ಲಿ ಕನಕದಾಸಯವರ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಹುಕ್ಕೇರಿಯ ಪುರಸಭೆ ಅಧ್ಯಕ್ಷನಾಗಿ ನಾನು ಹುಕ್ಕೇರಿಯ ಜನರಿಗೆ ಹಾಗೂ ಕರ್ನಾಟಕ ಜನರಿಗೆ ಕನಕದಾಸರ ಜಯಂತಿಯನ್ನು ಶುಭಾಶಯಗಳನ್ನು ಹೇಳುತ್ತೇನೆ.
ಸಿದ್ದೇಶ್ವರನ ಪಾದಕಮಲಗಳಿಗೆ ನಮಿಸುತ್ತಾ, ಸಂತ ಶ್ರೇಷ್ಠ ಕನಕದಾಸರ ಪಾದಕಮಲಗಳಿಗೆ ನಮಿಸುತ್ತಾ, ಇವತ್ತು ಪ್ರತಿ ವರ್ಷದಂತೆ ಹುಕ್ಕೇರಿ ತಾಲೂಕಿನಲ್ಲಿ ಹಾಲು ಮತ್ತು ಸಮಾಜ ಮತ್ತು ಎಲ್ಲ ಸಮಾಜದ ವತಿಯಿಂದ ಕನಕದಾಸರ ಜಯಂತಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಇವತ್ತು ಆಚರಿಸ್ತಾ ಇದ್ದೇವೆ. ಕನಕದಾಸರ 537ನೆಯ ಕನಕ ಜಯಂತ್ಯೋತ್ಸವ ಅಡವಿ ಸಿದ್ದೇಶ್ವರ ಮಠದಿಂದ SK ಹೈಸ್ಕೂಲದ ಮೈದಾನದವರೆಗೆ ವಿಜೃಂಭಣೆಯ ರ್ಯಾಲಿಯನ್ನು ಪ್ರಾರಂಭ ಮಾಡಿದ್ದೀವಿ. ಈ ಒಂದು ರ್ಯಾಲಿಯನ್ನು ನಮ್ಮ ಹುಕ್ಕೇರಿಯ ತಹಶೀಲ್ದಾರ್ ನಾಯ್ಕ್ ಮೇಡಮ್ ಅವರು, ಇಮ್ರಾನ್ ಅವರಾದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ನಮ್ಮ ಸಮಾಜದ ಹಿರಿಯರಾದಂಥ ಭೀಮಣ್ಣ ರಾಮೋನಟ್ಟಿಯವರು, ಶಂಕರ ಹೆಗಡೆಯವರು, ನಮ್ಮ ಶಾನೂಲ್ ತಹಶೀಲ್ದಾರ್ ಅವರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸಮಾಜದ ಹಿರಿಯರು, ಬಾಂಧವರು, ಹೆಣ್ಣು ಮಕ್ಕಳು ಮತ್ತು ಚಿಕ್ಕ ಮಕ್ಕಳು ಕೂಡ ಆಗಮಿಸಿದ್ದಾರೆ. ಈ ಒಂದು ರ್ಯಾಲಿ ಅತ್ಯಂತ ಸಕ್ಸಸ್ಫುಲ್ ಆಗಿ ಮತ್ತು ಇದರಿಂದ ಜನರಿಗೆ ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶ ಹೋಗಲಿ ಅಂತ ಹೇಳಿ ಈ ಒಂದು ಕನಕ ಜಯಂತಿಯ ಮತ್ತೊಮ್ಮೆ.
ಕನಕದಾಸರ 537ನೇ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ನನ್ನೆಲ್ಲ ಆತ್ಮೀಯ ಅಭಿಮಾನಿಗಳು ಇಲ್ಲಿ ಬಂದಿದ್ದಾರೆ. ಮಾನನೀಯ ಸಹೋದರಿಯಾದ ಸನ್ಮಾನ್ಯ ಮಂಜುಳಾ ನಾಯ್ಕ್ ತಹಶೀಲ್ದಾರ್ ಅವರು ಈಗಾಗಲೇ ತಮ್ಮ ಆಫೀಸ್ನಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನು ಮುಗಿಸಿ ನಾವೆಲ್ಲರೂ ಇವತ್ತಿನ ದಿವಸ ಅಡವಿ ಸಿದ್ದೇಶ್ವರ ಆಶೀರ್ವಾದದಿಂದ ಇಲ್ಲಿಂದನೇ ಪ್ರಾರಂಭ ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಎಲ್ಲ ನನ್ನ ಸಹೋದರಿಗಳಿ, ಸಹೋದರವಾಗಲಿ, ವಿದ್ಯಾರ್ಥಿಗಳು ಹಾಗೂ ನನ್ನ ಇಲ್ಲಿ ಹುಕ್ಕೇರಿ ಮುನ್ಸಿಪಾಲ್ಟಿ ಅಧ್ಯಕ್ಷರಾದ ಇಮ್ರಾನ್ ಅವರು, ಉಪಾಧ್ಯಕ್ಷರಾಗೂ ನಮ್ಮ ಹಿರಿಯರಾದ ರಾಮಗೋನಟ್ಟಿ ಅವರು, ನಮ್ಮ ಕುರುಬರ ಸಂಘ ಹುಕ್ಕೇರಿ ತಾಲೂಕಾ ಡಾಕ್ಟರ್ ಜಯಪ್ರಕಾಶ್ ಕರ್ಗಿ ಅವರು ಉಪಾಧ್ಯಕ್ಷರು, ಮತ್ತು ಇಲ್ಲಿ ನೆರೆದಂಥ ನನ್ನೆಲ್ಲ ಕಾರ್ಯದರ್ಶಿಯಾದ ವಕೀಲರಾದ ಭೀಮಸೇನ್ ಬಾಗಿ ಅವರು, ಇವರೆಲ್ಲ ನೇತೃತ್ವದಲ್ಲಿ ಈಗಾಗಲೇ ಇಲ್ಲಿ ನಮ್ಮ ಪೊಲೀಸ್ ಅಧೀಕ್ಷಕರು ಕೂಡ ಬಂದಿದ್ದಾರೆ. ಎಲ್ಲರ ಅಭಿಮಾನ, ಎಲ್ಲರ ಒಂದು ಉತ್ಸುಕತೆಯಿಂದ ಇವತ್ತಿನ ದಿವಸ 537ನೇ ಜಯಂತಿ ಉತ್ಸವವನ್ನು ನಾವೀಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲರಿಗೆ, ಹುಕ್ಕೇರಿ ನಾಗರಿಕರಿಗೆ, ಆತ್ಮೀಯ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಶುಭಾಶಯ ಹೇಳಿ ನಾನು 537ನೇ ಕನಕ ಜಯಂತಿಗೆ ಶುಭಾಶಯ ಹೇಳ್ತೇನೆ.